Welcome to J K Properties Chitradurga. ಇವರ ಕಡೆಯಿಂದ ಒಂದು ಲ್ಯಾಂಡಿಗೆ ಹೋಗಿದ್ದೀನಿ. ಚಳ್ಳಕೆರೆಯಿಂದ ಮೂವತ್ತು ಕಿಲೋಮೀಟರ್ ಲ್ಯಾಂಡಿಗೆ ನಲವತ್ತು ಎಕರೆ ಲ್ಯಾಂಡ್ ಬರ್ತೈತೆ. ಇದು ಲೆಫ್ಟ್ ರೈಟ್ ಬರ್ತೈತೆ. ಪಕ್ಕದಾಗೆ ಹಳ್ಳ ಇದೆ, ಈ ಲ್ಯಾಂಡ್ ಪಕ್ಕದಲ್ಲಿ ಹಳ್ಳ ಇದೆ. ಈ ತರ ಬರ್ತೈತೆ ನೋಡ್ರಿ. ಟಾರ್ ರೋಡಿಂದ ಅರ್ಧ ಕಿಲೋಮೀಟರ್ ಬರ್ತೈತೆ ಲ್ಯಾಂಡ್ಗೆ. ಈ ತರ ಬರ್ತೈತೆ ಲ್ಯಾಂಡು. ಈ ತರ ಇದೆ ನೋಡಿ. ಇದರ ಬೆಲೆ ಕೇವಲ ಆರು ಲಕ್ಷ, ಆರು ಲಕ್ಷ, ಆರು ಲಕ್ಷ ರೇಟ್ ಇದು ನೋಡ್ರಿ. ಲೆಫ್ಟ್ ರೈಟ್ ಬರ್ತೈತೆ ಲ್ಯಾಂಡು. ಈ ತರ ಇದೆ ನೋಡಿ. ಫ್ಯಾಕ್ಟ್ರಿ ಗಿಕ್ಟ್ರಿ ಮಾಡ್ಕೊಂಬಕ್ಕೆ ಅನುಕೂಲ ಆಗುತ್ತೆ ಇದು ಲ್ಯಾಂಡು. ಫ್ಯಾಕ್ಟ್ರಿ ಮಾಡ್ಕೊಂಬೋರ್ಗೆ ಅನುಕೂಲ ಆಗುತ್ತೆ ಇದು. ಕಡಿಮೆ ಬಜೆಟ್ ಅಲ್ಲಿ ಸಿಗುತ್ತೆ ಈ ಲ್ಯಾಂಡು, ಕಡಿಮೆ ರೇಟಲ್ಲಿ ಸಿಗುತ್ತೆ ಫ್ರೆಂಡ್ಸ್. ಇದೇ ರಸ್ತೆ ನೋಡ್ರಿ, ಲೆಫ್ಟ್ ಸೈಡು ರೈಟ್ ಸೈಡ್ ಎರಡು ಸೈಡ್ ಬರುತ್ತೆ ಲ್ಯಾಂಡು. ಈ ತರ ಬರ್ತೈತೆ ನೋಡ್ರಿ ಲ್ಯಾಂಡು. ಎರಡು ಪಾಣಿ, ಎರಡು ಪಾಣಿ ಬರುತ್ತೆ ಫ್ರೆಂಡ್ಸ್. ರೆಡ್ ಬರುತ್ತೆ ಲ್ಯಾಂಡ್ ಅಲ್ಲಿ. ಚೌಳೆಲ್ಲ ಸ್ಟಾರ್ಟಿಂಗ್ ತೋರಿಸಿತ್ತು, ಒಂದ್ ಸ್ವಲ್ಪ ಚೌಳೆಲ್ಲ ಬರುತ್ತೆ, ಈ ಕಡೆ ಎಲ್ಲ ರೆಡ್ ಬರುತ್ತೆ ನೋಡಿ ಫ್ರೆಂಡ್ಸ್. ಈ ತರ ಇದೆ. ಲೆಫ್ಟ್ ರೈಟ್ ಎರಡು ಸೈಡ್ ಬರುತ್ತೆ ರೋಡಿಗೆ ನೋಡಿ. ಈ ತರ ಇದೆ ಲ್ಯಾಂಡ್. ಈ ತರ ಬರುತ್ತೆ ನೋಡಿ, ಲೆಫ್ಟ್ ರೈಟ್ ಬರ್ತದೆ ಲ್ಯಾಂಡ್. ಯಾರೆಲ್ಲ ವಿಡಿಯೋ ನೋಡ್ತಿದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. Thank you so much.